ಸ್ನೇಹಿತರೆ, ಯಾರು ಈ ಬಾಳು ಬೆಳಗುಂದಿ? ಬಾಳು ಬೆಳಗುಂದಿಯ ಹಾಡನ್ನ ಕೇಳಿ ಕರ್ನಾಟಕದಲ್ಲಿ ಒಂದು ಭಾಗದಲ್ಲಿ ವಾಹ್ ಈತನ ಹಾಡು ಏನು ಅನ್ನೋರಿದ್ದಾರೆ, ಇನ್ನೊಂದು ಕಡೆ ಇದು ಒಂದು ಹಾಡ ಅನ್ನೋರಿದ್ದಾರೆ. ಇಲ್ಲಿ ಬಾಳು ಬೆಳಗುಂದಿಯವರ ಹಾಡನ್ನ ಇಷ್ಟ ಪಡವರು ಇದ್ದಾರೆ, ಇಷ್ಟ ಪಡದೇ ಇದ್ದವರು ಇದ್ದಾರೆ. ಇದರ ಮಧ್ಯೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಾಗಿರಬಹುದು ಮತ್ತು ಕೆಲವೊಂದಿಷ್ಟು ನ್ಯೂಸ್ ಚಾನೆಲ್ಗಳಲ್ಲಾಗಿರಬಹುದು ಬಾಳು ಬೆಳಗುಂದಿ ಸಾಕಷ್ಟು ಸದ್ದು ಮಾಡುತ್ತಿದ್ದಾರೆ. ಸ್ನೇಹಿತರೆ, ಈ ಬಾಳು ಬೆಳಗುಂದಿ ಅವರು ಉತ್ತರ ಕರ್ನಾಟಕದ ಜನಗಳಿಗೆ ಮೊದಲಿಂದಾನೇ ಗೊತ್ತು. ಜನಪದ ಹಾಡುಗಳಲ್ಲಿ ಬಾಳು ಬೆಳಗುಂದಿ ಅವರ ಹಾಡುಗಳನ್ನ ಸಾಕಷ್ಟು ಜನ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೇಳ್ತಾರೆ. ಇಲ್ಲಿ ಬಾಳು ಬೆಳಗುಂದಿ ಅವರ ಹಾಡುಗಳು ಯೂಟ್ಯೂಬ್ ನಲ್ಲಿ ಸಾಕಷ್ಟು ವೈರಲ್ ಆಗಿದ್ದಾವೆ, ಕೋಟಿ ಕೋಟಿಗಟ್ಟಲೆ ವೀಕ್ಷಣೆಯನ್ನ ಪಡೆದುಕೊಂಡಿದ್ದಾವೆ. ಆದ್ರೆ ಬಾಳು ಬೆಳಗುಂದಿ ಏನೂ ಇಲ್ಲದಂತಹ ಒಬ್ಬ ವ್ಯಕ್ತಿ, ಕುರಿ ಕಾಯುತ್ತಿದ್ದಂತಹ ಒಬ್ಬ ವ್ಯಕ್ತಿ ಇವತ್ತು ಯೂಟ್ಯೂಬ್ ಮೂಲಕ ಆಗಿರಬಹುದು ಮತ್ತು ಇನ್ನೂ ಅನೇಕ ಕ್ಷೇತ್ರಗಳ ಮೂಲಕ ಆಗಿರಬಹುದು ಸಾಕಷ್ಟು ದುಡ್ಡನ್ನ ದುಡಿತಿದ್ದಾರೆ. ಸ್ನೇಹಿತರೆ, ಇವತ್ತು ಬಾಳು ಬೆಳಗುಂದಿ ಅವರು ಜೀರೋ ಟು ಹೀರೋ ಆಗಿದ್ದೇಗೆ, ಯಾವ ಕಾರಣಕ್ಕಾಗಿ ನಮ್ಮ ಜನಗಳು ಅವರನ್ನ ಎತ್ತಿ ಹಿಡಿದರು, ಅವರ ಬಗ್ಗೆ ಕೆಲವೊಂದಿಷ್ಟು ಆಸಕ್ತಿಕರವಾದಂತಹ ಮಾಹಿತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು 4 ಪ್ರಮುಖ ಪಾಯಿಂಟ್ಸ್ ಗಳ ಬಗ್ಗೆ ಮಾತನಾಡೋಣ. ಮೊದಲನೆಯದಾಗಿ ಬಾಳು ಬೆಳಗುಂದಿ ಅವರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್, ಎರಡನೆಯದಾಗಿ ಬಾಳು ಬೆಳಗುಂದಿ ಅವರು ಬೆಳೆದು ಬಂದ ಹಾದಿ, ಮೂರನೆಯದಾಗಿ ಬಾಳು ಬೆಳಗುಂದಿ ಅವರ ಆಸ್ತಿ ಎಷ್ಟು, ಬಾಳು ಬೆಳಗುಂದಿ ಅವರು ಸಮಾಜದಲ್ಲಿ ಯಾವ ರೀತಿಯಾಗಿ ಗುರುತಿಸಿಕೊಳ್ಳಲು ಪ್ರಾರಂಭಿಸಿದ್ರು, ಇನ್ನು ನಾಲ್ಕನೆಯದಾಗಿ ಬಾಳು ಬೆಳಗುಂದಿ ಅವರ ತರ ನೀವೇನಾದ್ರೂ ಸಕ್ಸಸ್ ಕಾಣಬೇಕು ಅನ್ಕೊಂಡಿದ್ರೆ ಏನ್ ಮಾಡಬೇಕು. ಮೇನ್ ಆಗಿ ಈ 4 ಪಾಯಿಂಟ್ಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಮಾತನಾಡೋಣ. ಸ್ನೇಹಿತರೆ, ಬಾಳು ಬೆಳಗುಂದಿ ಹುಟ್ಟಿದ್ದು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಕತ್ತರಗುಪ್ಪ ಎಂಬ ಚಿಕ್ಕ ಗ್ರಾಮದಲ್ಲಿ. ಬಾಳು ಬೆಳಗುಂದಿ ಅವರ ತಂದೆ ತಾಯಿಯ ಹಿನ್ನೆಲೆ ಏನಾದರೂ ನೋಡೋಕೋದ್ರೆ ಒಂದು ಕೃಷಿ ಪ್ರಧಾನ ಕುಟುಂಬ. ಬಾಳು ಬೆಳಗುಂದಿಯವರ ತಂದೆ ತಾಯಿಗೆ 3 ಜನ ಮಕ್ಕಳು. ಬಾಳು ಬೆಳಗುಂದಿ ಅವರನ್ನು ಹೊರತುಪಡಿಸಿ ಇನ್ನೂ 2 ಮಕ್ಕಳಿದ್ದಾರೆ. ಮನೆಯಲ್ಲಿ ಸಾಕಷ್ಟು ಬಡತನ, ಪ್ರತಿದಿನ ಕುರಿ ಮೇಯಿಸುವಂತಹ ಪರಿಸ್ಥಿತಿ. ಇಲ್ಲಿ ಬಾಳು ಬೆಳಗುಂದಿಯವರ ತಂದೆ ಒಂದು ಸಮಯದಲ್ಲಿ 300 ರೂಪಾಯಿಗೋಸ್ಕರ ಇಡೀ ವರ್ಷ ಬೇರೆಯವರ ಮನೆಯಲ್ಲಿ ಕೆಲಸ ಮಾಡ್ತಿದ್ರು. ಸ್ನೇಹಿತರೆ, ಇದು ಬಾಳು ಬೆಳಗುಂದಿ ಅವರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಆಗಿತ್ತು. ಇನ್ನು ಬಾಳು ಬೆಳಗುಂದಿ ಅವರು ಬೆಳೆದು ಬಂದ ಹಾದಿ. ಮನೆಯಲ್ಲಿ ಈಗಾಗಲೇ ಸಾಕಷ್ಟು ಬಡತನ ಇದ್ದುದನ್ನ ನೋಡಿದ ಬಾಳು ಬೆಳಗುಂದಿ ತನ್ನ 3ನೇ ಕ್ಲಾಸಿನಲ್ಲಿಯೇ ಶಾಲೆಯನ್ನ ಬಿಡ್ತಾರೆ. ಶಾಲೆಯನ್ನ ಬಿಟ್ಟು ಕುರಿ ಕಾಯಲು ಪ್ರಾರಂಭಿಸ್ತಾರೆ. ಬಾಳು ಬೆಳಗುಂದಿಯವರು ಕುರಿ ಕಾಯಬೇಕಾದ್ರೆ ಬಾಳು ಬೆಳಗುಂದಿಯವರ ಹತ್ರ ಚಿಕ್ಕದಾದಂತಹ ಒಂದು ಫೋನ್ ಇರುತ್ತೆ. ಅದೇ ಫೋನಿನಲ್ಲಿ ಹಾಡನ್ನ ಕೇಳ್ತಿರ್ತಾರೆ. ಒಂದ್ ಬಾರಿ ಅವ್ರಿಗೆ ಅನ್ಸುತ್ತೆ, ನಾನು ಯಾಕೆ ಈ ರೀತಿಯಾದಂತಹ ಹಾಡುಗಳನ್ನ ಹಾಡಬಾರ್ದು ಅಂತ. ಅವಾಗ ಮನೆಗೆ ಹೋಗಿ ಕೆಲವೊಂದಿಷ್ಟು ಹಾಡುಗಳನ್ನ ಬರೆದು ಅವುಗಳನ್ನ ಸ್ನೇಹಿತರ ಮುಂದೆ ಹಾಡಲು ಪ್ರಾರಂಭಿಸ್ತಾರೆ. ಮುಂದೆ ಒಂದು ದಿನ ಇದೇ ಜಾಸ್ತಿಯಾಗಿ ಬಾಳು ಬೆಳಗುಂದಿಯವರು ಕುರಿ ಕಾಯುವುದನ್ನು ಬಿಟ್ಟು ಕೇವಲ ಬೆಳಗ್ಗಿನಿಂದ ಹಾಡುಗಳನ್ನ ಬರೆದು ಅವುಗಳನ್ನ ಹಾಡುವುದು ಬರೀ ಇದೇ ಕೆಲಸವಾಗಿರುತ್ತೆ. ಇದನ್ನ ನೋಡಿದ ಅವರ ತಂದೆ ಬಾಳು ಬೆಳಗುಂದಿಯವರ ಹತ್ರ ಇದ್ದಂತಹ ಫೋನ್ ಅನ್ನ ಒಡೆದು ಹಾಕಿ ಮನೆಯಲ್ಲಿ ಗಲಾಟೆ ಮಾಡುತ್ತಾರೆ. ಮುಂದೆ ಒಂದು ದಿನ ಬಾಳು ಬೆಳಗುಂದಿ ಅವರು ಇದೇ ರೀತಿಯಾಗಿ ಜಾಸ್ತಿ ಹಠ ಮಾಡಿದಾಗ ಅವರ ತಂದೆಯು ಸಹಿತ ಅವರಿಗೆ ಪ್ರೋತ್ಸಾಹ ನೀಡುತ್ತಾರೆ. ಬಾಳು ಬೆಳಗುಂದಿ ಅವರು ಅವರ ಊರು ಸುತ್ತಮುತ್ತ ಇರುವಂತಹ ಕೆಲವೊಂದಿಷ್ಟು ಕಾರ್ಯಕ್ರಮಗಳಿಗೆ ಹೋಗಿ ಆಡಲು ಶುರು ಮಾಡ್ತಾರೆ. ಮುಂದೆ ಒಂದು ದಿನ ಕಲಾ ಸಿಂಚನ ಎಂಬ ತಂಡದಲ್ಲಿ ಇವರು ಬಾಳು ಬೆಳಗುಂದಿ ಅವರು ಗುರುತಿಸಿಕೊಳ್ಳುತ್ತಾರೆ.
ಸ್ನೇಹಿತರೆ, ಈ ಕಲಾಸಿಂಚನ ತಂಡದ ಬಗ್ಗೆ ಹೇಳಲೇಬೇಕು. ಬಾಳು ಬೆಳಗುಂದಿಯವರು ಅಷ್ಟೇ ಅಲ್ಲದೆ ಹನುಮಂತ ಅವರಾಗಿರ್ಬೋದು, ಮಾಳು ನಿಪನಾಳ್ ಅವರಾಗಿರ್ಬೋದು, ಇವರೆಲ್ಲರೂ ಸಹಿತ ಕಲಾಸಿಂಚನ ಎಂಬ ತಂಡದಿಂದಲೇ ಹೊರಬಂದವರು. ಇವತ್ತು ಇಡೀ ಕರ್ನಾಟಕದಾದ್ಯಂತ ಫೇಮಸ್ ಆಗಿದ್ದಾರೆ. ಬಾಳು ಬೆಳಗುಂದಿ ಅವರು ಕಲಾಸಿಂಚನ ತಂಡದಲ್ಲಿರ್ತಾರೆ. ಕಲಾಸಿಂಚನ ತಂಡದಿಂದ ಹೊರಬಂದು ಹಲವಾರು ಕಾರ್ಯಕ್ರಮಗಳಿಗೆ ತಾವೇ ಆಡಲು ಶುರು ಮಾಡ್ತಾರೆ. ಅದಾದ ನಂತರ ತಮ್ಮದೇ ಆದಂತಹ ಒಂದು ಚಿಕ್ಕದಾದಂತಹ ಸ್ಟುಡಿಯೋ ಮಾಡ್ತಾರೆ, ಅಲ್ಲಿ ಆಡಲು ಪ್ರಾರಂಭಿಸ್ತಾರೆ. ಅಲ್ಲಿಂದ ಉತ್ತರ ಕರ್ನಾಟಕದ ಸಾಕಷ್ಟು ಜನಗಳಿಗೆ ಇವರು ಗೊತ್ತಾಗ್ತಾರೆ. ಅವಾಗಲೇ ಬಾಳು ಬೆಳಗುಂದಿಯ ಪರಿಚಯ ಇದ್ದಂತಹ ಉತ್ತರ ಕರ್ನಾಟಕದ ಜನಗಳಿಗೆ ಬಾಳು ಬೆಳಗುಂದಿ ಅವರು 2021ರಲ್ಲಿ ಬೆಳಗಾವಿಗೆ ಬಂದು ಬಾಳು ಬೆಳಗುಂದಿ ಸಿಂಗರ್ ಎಂಬ ಒಂದು ಯೂಟ್ಯೂಬ್ ಚಾನೆಲ್ ಅನ್ನ ಪ್ರಾರಂಭಿಸ್ತಾರೆ. ಸ್ನೇಹಿತರೆ, ಬಾಳು ಬೆಳಗುಂದಿ ಅವರಿಗೆ ಉತ್ತರ ಕರ್ನಾಟಕದಲ್ಲಿ ಇನ್ನೂ ಸಾಕಷ್ಟು ಜನಗಳಿಗೆ ಪರಿಚಿತರಾಗಲು ಯೂಟ್ಯೂಬ್ ತುಂಬಾ ಸಹಾಯ ಮಾಡಿತು. ಅಲ್ಲಿಂದ ತಿರುಗಿ ನೋಡದ ಬಾಳು ಬೆಳಗುಂದಿ ಹೀಗಿರಬೇಕಾದ್ರೆ 2023ರಲ್ಲಿ ಕುಣಿತಾಳೋ ಕುಣಿತಾಳೋ ಎಂಬ ಹಾಡಿನ ಮೂಲಕ ಇಡೀ ಕರ್ನಾಟಕದಾದ್ಯಂತ ಪ್ರಸಿದ್ಧಿ ಪಡೆಯುತ್ತಾರೆ. ಆ ಹಾಡು ಬರೋಬ್ಬರಿ 13 ಕೋಟಿ 80 ಲಕ್ಷಕ್ಕೂ ಅಧಿಕ ಜನ ಆ ಹಾಡನ್ನ ಕೇಳ್ತಾರೆ. ಅದರಿಂದ ಸಾಕಷ್ಟು ಜನಗಳಿಗೆ ಬಾಳು ಬೆಳಗುಂದಿ ಇನ್ನೂ ಪರಿಚಿತರಾಗ್ತಾರೆ. ಅದು ಅಲ್ಲದೆ ಬಾಳು ಬೆಳಗುಂದಿ ಅವರ ಸಾಕಷ್ಟು ವಿಡಿಯೋಗಳು ಕೋಟಿ ಕೋಟಿಗಟ್ಟಲೆ ವೀಕ್ಷಣೆಯನ್ನ ಪಡೆದುಕೊಳ್ಳುತ್ತವೆ. ಮತ್ತು ಈ ಹಿಂದೆ ಸರಿಗಮಪದ ಕಳೆದ ಸೀಸನ್ ನಲ್ಲಿ ಬಾಳು ಬೆಳಗುಂದಿ ಸ್ಪರ್ಧಿಯಾಗಿ ಆಯ್ಕೆ ಆಗ್ತಾರೆ. ಅಲ್ಲಿಯೂ ಸಹಿತ ಸಾಕಷ್ಟು ಜನಗಳಿಗೆ ಪರಿಚಿತರಾಗಿ ಈಗಾಗಲೇ ಉತ್ತರ ಕರ್ನಾಟಕದ ಸೆಲೆಬ್ರಿಟಿಗಳಲ್ಲಿ ಬಾಳು ಬೆಳಗುಂದಿ ಅವರು ಸಹಿತ ಒಬ್ಬರಾಗಿದ್ದಾರೆ. ಇವತ್ತು ಬಾಳು ಬೆಳಗುಂದಿ ಅವರಿಗೆ ಕೋಟಿ ಕೋಟಿಗಟ್ಟಲೆ ಫ್ಯಾನ್ಸ್ ಫಾಲೋವಿಂಗ್ ಇದೆ. ಅವರನ್ನ ಗುರುತಿಸುವವರು ಸಾಕಷ್ಟು ಜನ ಇದ್ದಾರೆ. ಸದ್ಯ ಬಾಳು ಬೆಳಗುಂದಿಯವರು ತಾವು ಹಿಂದೆ ಹಾಡುತ್ತಿದ್ದಂತಹ ಕಲಾ ಸಿಂಚನದ ತಂಡದಲ್ಲಿ ಒಬ್ಬರಾದಂತಹ ಮಾಲಾಶ್ರೀ ಅವರನ್ನ ವಿವಾಹವಾಗಿದ್ದಾರೆ. ಬಾಳು ಬೆಳಗುಂದಿ ಅವರಿಗೆ ಜೀವನದ ಪ್ರಾರಂಭದಲ್ಲಿ ಸಾಕಷ್ಟು ಕಷ್ಟಗಳಿದ್ದರು ಯೂಟ್ಯೂಬ್ ಮೂಲಕ ಆಗಿರಬಹುದು, ಕೆಲವೊಂದಿಷ್ಟು ಟಿವಿ ಶೋಗಳ ಮೂಲಕ ಆಗಿರಬಹುದು ಮತ್ತು ಹಲವಾರು ಕಾರ್ಯಕ್ರಮಗಳ ಮೂಲಕ ಸಾಕಷ್ಟು ದುಡ್ಡನ್ನ ಮಾಡಿ ಇವತ್ತು ಬಾಳು ಬೆಳಗುಂದಿ ಅವರು ತಮ್ಮದೇ ಆದಂತಹ ಸ್ವಂತ ಮನೆಯನ್ನ ಕಟ್ಟಿಸಿಕೊಂಡಿದ್ದಾರೆ. ಮಹೇಂದ್ರ ತಾರ್ನಂತಹ 2-3 ದೊಡ್ಡ ದೊಡ್ಡ ಕಾರುಗಳನ್ನ ಹೊಂದಿದ್ದಾರೆ. ಸ್ನೇಹಿತರೆ, ಇವಾಗ ನಿಮ್ಗೆ ನಾಲ್ಕನೇ ಪಾಯಿಂಟ್ ಹೇಳ್ತೀನಿ. ಬಾಳು ಬೆಳಗುಂದಿ ಏನೂ ಇಲ್ಲದಂತಹ ಒಬ್ಬ ವ್ಯಕ್ತಿ, ಯಾವುದೇ ಸಂಗೀತ ತರಬೇತಿಗಳಿಗೂ ಹೋಗಿಲ್ಲ. ಅವರ ಫ್ಯಾಮಿಲಿಯಲ್ಲಿ ಸಂಗೀತದ ಬಗ್ಗೆ ಯಾವುದೇ ರೀತಿಯಾದಂತಹ ಜ್ಞಾನ ಇದ್ದಂತಹ ವ್ಯಕ್ತಿಗಳಿದ್ದಿಲ್ಲ. ಆದರೂ ತನ್ನ ಕೈಯಲ್ಲಿದ್ದಂತಹ ಕೇವಲ ಒಂದು ಚಿಕ್ಕ ಫೋನಿನಿಂದ ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ. ಸರಿಗಮಪ ಎಂಬ ವೇದಿಕೆ ಅವರನ್ನ ಗುರುತಿಸಿ ಸರಿಗಮಪ ಎಂಬ ವೇದಿಕೆಗೆ ಕರೆದುಕೊಳ್ಳುತ್ತದೆ. ಅಷ್ಟೇ ಅಲ್ಲದೆ ಯೂಟ್ಯೂಬ್ ನಲ್ಲಿ 18 ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದುವ ಮೂಲಕ ಯೂಟ್ಯೂಬ್ ನಲ್ಲಿ ಸಾಕಷ್ಟು ಹಣವನ್ನ ಮಾಡಿದ್ದಾರೆ. ನಿಮ್ಮ ಕಲೆಗೆ ಯಾವ ರೀತಿಯಾದಂತಹ ಬೆಲೆ ಸಿಗಬೇಕು ಆ ರೀತಿಯಾದಂತಹ ಬೆಲೆ ಸಿಗುತ್ತಿಲ್ಲ ಅಂದಾಗ ನೀವು ಆಯ್ಕೆ ಮಾಡಿಕೊಳ್ಳುವಂತಹ ಪ್ಲೇಸ್ ಅನ್ನ ಬದಲಾಯಿಸಿ, ಅದನ್ನ ಹೊರತುಪಡಿಸಿ ನಿಮ್ಮನ್ನೇ ಬದಲಾಯಿಸಿಕೊಳ್ಬೇಡಿ. ಉದಾಹರಣೆಗೆ ಹೇಳ್ತೀನಿ, ನಿಮ್ಮ ಹತ್ರ ಇರುವಂತಹ ಯಾವ್ದಾದ್ರು ಒಂದು ಯೂಟ್ಯೂಬ್ ಚಾನೆಲ್ ನಲ್ಲಿ ನೀವು ಈಗಾಗಲೇ ವಿಡಿಯೋಗಳನ್ನ ಹಾಕ್ತಿದ್ದೀರಿ, ಅದನ್ನ ಪ್ರಾಪರ್ ಆಗಿ ಹಾಕ್ತಿದ್ದೀರಾ ಇಲ್ಲ ಆ ಯೂಟ್ಯೂಬ್ ಚಾನೆಲ್ ನಲ್ಲಿ ವಿಡಿಯೋಸ್ ಗಳನ್ನ ಹಾಕಿ ಯಾರಾದ್ರೂ ಏನಾದ್ರೂ ಅನ್ಕೊಂತಾರೆ ಅಂತ ಯೂಟ್ಯೂಬ್ ನಲ್ಲಿ ವಿಡಿಯೋಗಳನ್ನ ಡಿಲೀಟ್ ಮಾಡ್ತಿದ್ದೀರಾ. ಮೊದಲನೆಯದಾಗಿ ಆ ಕೆಲಸಗಳನ್ನ ಮಾಡ್ತಿದ್ರೆ ಕೈ ಬಿಡಿ. ನಿಮ್ಮ ಕಲೆಯನ್ನ ಇನ್ನೊಬ್ಬರ ಮುಂದೆ ಹೋಗ್ಬಿಟ್ಟು ತೋರಿಸ್ಬೇಕು ಅಂತ ಅವಶ್ಯಕತೆ ಇಲ್ಲ. ನಿಮ್ಮ ವಿಡಿಯೋಗಳನ್ನ ಇಷ್ಟಪಡೋರು ನಿಮ್ಮ ಜೊತೆಯಲ್ಲಿ ಇದ್ದೇ ಇರ್ತಾರೆ. ನಿಮ್ಮ ಪ್ರಾಪರ್ ವೇ ಏನು, ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಬೇಕಷ್ಟೇ. ನೀವೆಷ್ಟೇ ವಿಡಿಯೋಗಳನ್ನ ಹಾಕಿ ಅಪ್ಲೋಡ್ ಮಾಡಿದ್ರು ವೈರಲ್ ಆಗ್ತಿಲ್ಲ. ಸ್ನೇಹಿತರೆ, ಯಾವ್ದಾದ್ರು ಒಂದು ಯೂಟ್ಯೂಬ್ ಚಾನೆಲ್ ನಲ್ಲಿ ವಿಡಿಯೋಸ್ಗಳು ವೈರಲ್ ಆಗ್ಬೇಕಂತಂದ್ರೆ ಹತ್ತತ್ರ ನೀವು ಕನಿಷ್ಠ ಪಕ್ಷ 50 ವಿಡಿಯೋಗಳನ್ನ ಹಾಕ್ಬೇಕು. 50 ವಿಡಿಯೋಗಳನ್ನ ಹಾಕಿಯೂ ಸಹಿತ ವೈರಲ್ ಆಗಿಲ್ಲ ಅಂದಾಗ ಇನ್ನೊಂದು ಹೊಸದಾಗಿ ಯೂಟ್ಯೂಬ್ ಚಾನೆಲ್ ನ ಕ್ರಿಯೇಟ್ ಮಾಡಿ. ಈ ಹಿಂದೆ ಮಾಡಿರುವಂತಹ ಯೂಟ್ಯೂಬ್ ಚಾನೆಲ್ ನಲ್ಲಿ ಇರುವಂತಹ ಮಿಸ್ಟೇಕ್ ಗಳನ್ನ ತೆಗೆದು ಹೊಸ ಯೂಟ್ಯೂಬ್ ಚಾನೆಲ್ ನಲ್ಲಿ ನೀವು ಏನ್ ಗ್ರೋತ್ ಮಾಡ್ಕೋಬೇಕು ಅದನ್ನೆಲ್ಲ ಗ್ರೋತ್ ಮಾಡ್ಕೊಳ್ಳಿ. ಥಂಬ್ನೈಲ್ ಆಗಿರ್ಬೋದು, ಡಿಸ್ಕ್ರಿಪ್ಷನ್ ಆಗಿರ್ಬೋದು, ಹ್ಯಾಶ್ ಟ್ಯಾಗ್ಸ್ ಆಗಿರ್ಬೋದು, ಜನಗಳಿಗೆ ಆಕರ್ಷಕವಾಗುವ ರೀತಿಯಲ್ಲಿ ನೀವು ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡಲು ಸ್ಟಾರ್ಟ್ ಮಾಡಿ. ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದಷ್ಟೇ. ವಿಡಿಯೋಗಳನ್ನ ಪ್ರಾಪರ್ ಆಗಿ ಅಪ್ಲೋಡ್ ಮಾಡಿದ್ರೆ ವಿಡಿಯೋಗಳು ವೈರಲ್ ಆಗೇ ಆಗ್ತವೆ. ಸ್ನೇಹಿತರೆ, ನನಗೆ 2 ವರ್ಷಗಳ ಹಿಂದೆ ಕನ್ನಡದ ಫೇಮಸ್ ಯೂಟ್ಯೂಬರ್ ಆದಂತಹ ಪ್ರಕಾಶ್ ಆರ್ಕೆ ಅವರು ಸಿಕ್ಕಿದ್ರು. ಅವಾಗ ಅವ್ರಿಗೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ತೋರಿಸ್ದೆ. ಕೇವಲ ನನ್ನ ಯೂಟ್ಯೂಬ್ ಚಾನಲ್ ನಲ್ಲಿ 28 ಜನ ಸಬ್ಸ್ಕ್ರೈಬರ್ಸ್ ಇದ್ರು. ಅದನ್ನ ನೋಡಿದ ಪ್ರಕಾಶ್ ಆರ್ಕೆ ಮುಗುಳ್ನಕ್ಕು ಪ್ರಾಪರ್ ಆಗಿ ವಿಡಿಯೋ ಅಪ್ಲೋಡ್ ಮಾಡಿ ವೈರಲ್ ಆಗ್ತವೆ ಅಂತ ಒಂದೇ ಒಂದ್ ಮಾತು ಹೇಳಿದ್ರು. ಯೂಟ್ಯೂಬ್ ಮಾಡೋಕ್ಕೋಸ್ಕರನೇ ಎಲ್ಲಾ ಕೈ ಬಿಟ್ಟು ನಿಲ್ಬೇಡಿ. ಯೂಟ್ಯೂಬ್ ಅನ್ನ ಕೇವಲ ಒಂದು ಪ್ಲಾಟ್ಫಾರ್ಮ್ ಆಗಿ ತೆಗೆದುಕೊಳ್ಳಿ, ಪಾರ್ಟ್ ಟೈಮ್ ಆಗಿ ಇಟ್ಟುಕೊಳ್ಳಿ. ಅದನ್ನು ಹೊರತುಪಡಿಸಿ ಮೇನ್ ಆಗಿ ನೀವು ಎದರ ಕಡೆ ಫೋಕಸ್ ಮಾಡಬೇಕು ಅದರ ಕಡೆ ಫೋಕಸ್ ಮಾಡಿ ಅಂತ ಹೇಳಿದ್ರು. ಅದಕ್ಕಾಗಿ ನಾನು ನಿಮ್ಗೂ ಹೇಳ್ತೇನೆ, ನೀವು ಮಾಡುವಂತಹ ಕೆಲಸವನ್ನ ಬಿಟ್ಟು ಯೂಟ್ಯೂಬ್ ಚಾನಲ್ಗೆ ಸಂಪೂರ್ಣವಾಗಿ ಕುಳಿತುಕೊಳ್ಳಬೇಡಿ. ಕೇವಲ ಇದನ್ನ ಒಂದು ಪ್ಲಾಟ್ಫಾರ್ಮ್ ಆಗಿ ತೆಗೆದುಕೊಂಡ್ರೆ ಮಾತ್ರ ಯೂಟ್ಯೂಬ್ ಚಾನಲ್ ನಲ್ಲಿ ಗ್ರೋತ್ ಆಗ ಸಾಧ್ಯ. ಈ ಕಡೆ ಯೂಟ್ಯೂಬ್ ಚಾನಲ್ ಗ್ರೋತ್ ಆಗಿಲ್ಲ, ಆ ಕಡೆ ಮಾಡೋಕೆ ಕೆಲಸ ಇಲ್ಲ ಅಂದಾಗ ತುಂಬಾ ತೊಂದರೆ ಆಗ್ತವೆ. ಇವತ್ತು ಪ್ರಕಾಶ್ ಆರ್ಕೆ ಅವರೇ ಆಗಿರ್ಬೋದು, ಸದ್ಯ ಅವರು ಯೂಟ್ಯೂಬ್ ನಲ್ಲಿ ವಿಡಿಯೋ ಮಾಡುತ್ತಾ ತಮ್ಮದೇ ಆದಂತಹ ಹೋಟೆಲ್ ನಲ್ಲಿ ದುಡಿತಾರೆ. ಅದೇ ರೀತಿಯಾಗಿ ನೀವು ಯಾರಾದ್ರೂ ವಿಡಿಯೋಗಳನ್ನ ಮಾಡಿಕೊಂಡು ಸಂಪೂರ್ಣವಾಗಿ ನನ್ನನ್ನ ಅದಕ್ಕೆ ತೊಡಗಿಸ್ತೀನಿ ಅಂದ್ಕೊಂಡಿದ್ರೆ ದಯವಿಟ್ಟು ಆ ಕೆಲಸ ಮಾಡಬೇಡಿ. ಅದನ್ನು ಹೊರತುಪಡಿಸಿ ಸಾಕಷ್ಟು ಮೂಲಗಳಿಂದ ನಿಮ್ಗೆ ಕೆಲಸಗಳಿರ್ತವೆ, ಅವುಗಳನ್ನ ಮಾಡಿ. ಪ್ರತಿದಿನ ಆಗದಿದ್ದರೂ ವಾರದಲ್ಲಿ 2 ವಿಡಿಯೋಗಳನ್ನ ಕಂಪಲ್ಸರಿ ಯೂಟ್ಯೂಬ್ ನಲ್ಲಿ ಅಪ್ಲೋಡ್ ಮಾಡಿ ಪ್ರಾಪರ್ ಆಗಿ. ಸ್ನೇಹಿತರೆ, ಇಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ತಲುಪಿಸಬೇಕಾಗಿತ್ತು, ತಲುಪಿಸಿದ್ದೀನಿ ಅಂತ ಹೇಳುತ್ತಾ ನನ್ನ ನೀವು ಇನ್ಸ್ಟಾಗ್ರಾಮ್ ನಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು. ನನ್ನ ಇನ್ಸ್ಟಾಗ್ರಾಮ್ ಐಡಿಯನ್ನ ನಿಮ್ಗೆ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ನನಗೆ DM ಮಾಡುವ ಮೂಲಕ ನೀವು ನನ್ನ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇರಬಹುದು ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.